DHARMA PUTTHALI YouTube ಚಾನಲ್ಗೆ ಸ್ವಾಗತ. ಇವತ್ತು ಪ್ರತಿಯೊಬ್ಬ ಮನುಷ್ಯನಿಗೂ ಕೂಡ ಮೂರು ಅಂಶಗಳು ಬಹಳ ಮುಖ್ಯವಾಗಿರುತ್ತೆ. ಅದರಲ್ಲಿ ಒಂದು ದೈವಾನುಗ್ರಹ, ಮತ್ತೊಂದು ಅದೃಷ್ಟ, ಇನ್ನೊಂದು ಪುರುಷ ಪ್ರಯತ್ನ. ದೈವಾನುಗ್ರಹ ಅಂತಂದರೆ ಭಗವಂತನ ಸಂಪೂರ್ಣವಾದಂತಹ ಒಂದು ಅನುಗ್ರಹ, ಆಶೀರ್ವಾದ, ಹಾಗೆ ನಮ್ಮ ಸಮಯ ಚೆನ್ನಾಗಿರತಕ್ಕಂತಹದ್ದನ್ನ ಅದೃಷ್ಟ ಅಂತ ಹೇಳಿದ್ರೆ, ಪುರುಷ ಪ್ರಯತ್ನ ಬಹಳ ಮುಖ್ಯವಾಗುತ್ತೆ. ಯಾವುದೇ ಕೆಲಸಕ್ಕೆ ಮನುಷ್ಯನ ಪ್ರಯತ್ನ ಅಂತಕ್ಕಂತಹದ್ದನ್ನ ನಾವು ತುಂಬ ಗಮನಿಸಬೇಕಾದಂಥದ್ದಾಗುತ್ತೆ. ಕಾರಣ, ಆ ಮನುಷ್ಯನ ಪ್ರಯತ್ನ ಇಲ್ಲ ಅಂತಾದರೆ ಏನೇ ಇದ್ರೂ ಕೂಡ, ಎಷ್ಟೇ ಶಕ್ತಿ ಇದ್ರೂ ಕೂಡ ಅದು ನಮಗೆ ಫಲಿಸುವುದಿಲ್ಲ ಅನ್ನುವಂಥದ್ದು. ಒಂದು ಶ್ಲೋಕದ ಮುಖಾಂತರ ಆ ವಿಷಯವನ್ನ ನಾವು ಅರ್ಥಕೊಳ್ಳೋದಾದರೆ, ಗಚ್ಚತ್ ಪಿಪೀಲಿಕೋ ಯಾತಿ ಯೋಜನಾನಾಂ ಶತೈರಪಿ ಅಗಚ್ಚನ್ ವೈನತೇಯೋಪಿ ಪದಮೇಕಂ ನ ಗಚ್ಚತಿ. ಒಂದು ಸಣ್ಣ ಇರುವೆ ತಾನು ನಡಿಬೇಕು, ಚಲಿಸಬೇಕು ಅಂತಕ್ಕಂತಹ ಒಂದು ಉದ್ದೇಶವನ್ನು ಇಟ್ಟುಕೊಂಡು ತನ್ನ ಪ್ರಯತ್ನವನ್ನು ಪ್ರಾಮಾಣಿಕವಾಗಿ ನಿರಂತರವಾಗಿ ಮಾಡಿದಾಗ ಸಾವಿರಾರು ಯೋಜನೆಗಳಷ್ಟು ಚಲಿಸುವಂತಹದ್ದನ್ನು ಗಮನಿಸಬಹುದು. ಅದು ಸಣ್ಣ ಒಂದು ಕ್ರಿಮಿ ಕೀಟ ಆ ಉಪಾಧಿಯಲ್ಲಿದ್ದರೂ ಕೂಡ ತನ್ನ ಪ್ರಯತ್ನದಿಂದ ಸಾವಿರಾರು ಯೋಜನೆಗಳನ್ನು ಅದು ಕ್ರಮಿಸುತ್ತೆ ಅಂತಂದರೆ ಬಹಳ ವಿಶೇಷವಾದಂಥದ್ದು. ಆದರೆ ಅಗಚ್ಚನ್ ವೈನತೇಯೋಪಿ ಪದಮೇಕಂ ನ ಗಚ್ಚತಿ. ಹಾರುವುದರಲ್ಲಿ ಪಕ್ಷಿಗಳ ರಾಜ ವೈನತೇಯ ಗರುಡ ಅಷ್ಟು ಬಲಶಾಲಿಯಾಗಿದ್ದರೂ ಕೂಡ ಆಕಾಶದಲ್ಲಿ ಆದಷ್ಟು ಮೇಲಕ್ಕೆ ಎತ್ತರಕ್ಕೆ ಹಾರ್ತಕ್ಕಂತಹ ಶಕ್ತಿ ಇರತಕ್ಕಂಥದ್ದಾಗಿದ್ರೂ ಕೂಡ ಪ್ರಯತ್ನವನ್ನ ಮಾಡಲಿಲ್ಲ, ಕೂತ ಜಾಗದಲ್ಲೇ ಕೂತಿದೆ ಅನ್ನೋದಾದರೆ ಒಂದು ಹೆಜ್ಜೆಯನ್ನೂ ಕೂಡ ಚಲಿಸಿದಂತಹ ಫಲ ಅದಕ್ಕೆ ಸಿಕ್ಕುವುದಿಲ್ಲ. ಇದರ ಅರ್ಥ ಏನೇ ಇರಲಿ, ನಮ್ಮ ಪ್ರಾಮಾಣಿಕವಾದಂತಹ ನಿರಂತರವಾದಂತಹ ಪ್ರಯತ್ನ ನಮಗೆ ಯಶಸ್ಸನ್ನ ಕೊಡುವಂಥದ್ದು, ಗುರಿ ಸಾಧನೆಗೆ ಮಾರ್ಗವಾದಂಥದ್ದು ಅನ್ನುವಂತಹ ನೀತಿ ಪಾಠ ಇಲ್ಲಿ ಗೊತ್ತಾಗುವಂಥದ್ದು. ನಾವು ನಿರಂತರವಾಗಿ ಚಲಿಸ್ತಕ್ಕಂತಹ, ಪ್ರಯತ್ನಪೂರ್ವಕವಾಗಿ ತನ್ನ ಕಾರ್ಯವನ್ನು ಮಾಡ್ತಕ್ಕಂತಹ ಇರುವೆಗಳಾದರೂ ಪರವಾಗಿಲ್ಲ, ಆಲಸ್ಯದಿಂದ, ಸೋಮಾರಿತನದಿಂದ ಇರತಕ್ಕಂತಹ, ಕೂತ ಜಾಗದಲ್ಲೇ ಕೂತಿರತಕ್ಕಂತಹ, ಬೇರೆಯವರು ಬಂದು ಎಬ್ಬಿಸಬೇಕಾದಂತಹ ಪರಿಸ್ಥಿತಿಯನ್ನು ಹೊಂದಿರತಕ್ಕಂತಹ ಗರುಡನಾಗ್ತಕ್ಕಂಥದ್ದು ಬೇಡ ಅನ್ನುವಂಥದ್ದು. ನಮ್ಮ ಪ್ರಾಮಾಣಿಕವಾದಂತಹ ಪ್ರಯತ್ನ ನಿರಂತರವಾಗಿರಲಿ, ಅದಕ್ಕೆ ಖಂಡಿತ ಜಯ ಇದೆ ಅಂತಕ್ಕಂಥದ್ದನ್ನ ಗಮನಿಸೋಣ. ಶುಭವಾಗಲಿ. ನಮಸ್ಕಾರ.